ಜೈ ಹಿಂದ್ ಸ್ನೇಹಿತರೆ, Republic Day two thousand twenty six Bharat ಇತ್ತೀಚೆಗಷ್ಟೇ ತನ್ನ ಗಣರಾಜ್ಯ ದಿನವನ್ನು ಅತ್ಯಂತ ಸಂಭ್ರಮದಿಂದ ನಾವೆಲ್ಲ ಸೇರಿ ಆಚರಿಸಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಭಾರತದ ಗಣರಾಜ್ಯ ದಿನದ ಕುರಿತಾಗಿ ಐತಿಹಾಸಿಕ ಪ್ರಾಮುಖ್ಯತೆ ಮತ್ತು ಎರಡು ಸಾವಿರದ ಇಪ್ಪತ್ತಾರರ ಗಣರಾಜ್ಯ ದಿನದ ಪ್ರಮುಖ ಅಂಶಗಳನ್ನು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಂದು ಭಾರತದಲ್ಲಿ ಎಷ್ಟನೇ ಗಣರಾಜ್ಯ ದಿನ, ಎಷ್ಟನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ, ಎಪ್ಪತ್ತೇಳನೇ ಗಣರಾಜ್ಯೋತ್ಸವ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನೀವು ವರ್ಷವನ್ನು ಕೇಳಿದ್ರೆ ಎಷ್ಟು ವರ್ಷ ಕಂಪ್ಲೀಟ್ ಆಯಿತು ಕೇಳಿದ್ರೆ ಎಪ್ಪತ್ತಾರು ವರ್ಷ ಪೂರ್ಣಗೊಂಡಿತು. ಭಾರತಕ್ಕೆ ಗಣರಾಜ್ಯ ಬಂದು ಎಪ್ಪತ್ತಾರು ವರ್ಷ ಪೂರ್ಣಗೊಂಡಿತು. ಈ ನೆನಪಿಗೆ ಭಾರತದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯ ದಿನವನ್ನು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತಾರರಂದು ಆಚರಿಸಲಾಯಿತು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದವರು ಯಾವ ಸಂಸ್ಥೆಗೆ ಸೇರಿದ್ದಾರೆ? ಸರಿಯಾದ ಉತ್ತರ ಇ ಯು. ಇ ಯು ಅಂದರೆ ಯುರೋಪಿಯನ್ ಕಮಿಷನ್ಗೆ ಸೇರಿದವರು. ಇ ಯು ಅಂದರೆ ಯುರೋಪಿಯನ್. ಪ್ರತಿ ವರ್ಷವೂ ಕೂಡ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಗಣರಾಜ್ಯೋತ್ಸವ ಆಚರಣೆ ಮಾಡಿದಾಗ ಮುಖ್ಯ ಅತಿಥಿಗಳನ್ನು ಬೇರೆ ಬೇರೆ ದೇಶದ ರಾಷ್ಟ್ರಪತಿಗಳು, ಪ್ರಧಾನಿಗಳು, ಪ್ರಮುಖರನ್ನು ಕರೆಸ್ತಾ ಇದ್ವಿ. ಸೊ ಈ ವರ್ಷ ಯುರೋಪಿಯನ್ ಕಮಿಷನ್ನ ಇಬ್ಬರು ಮುಖ್ಯ ಅತಿಥಿಗಳು ಭಾರತ ಗಣರಾಜ್ಯ ದಿನದಲ್ಲಿ ಭಾಗವಹಿಸಿದ್ರು. ಯಾರ್ಯಾರು ಕೇಳಿದ್ರೆ Ursula von der Leyen, Ursula von der Leyen, Antonio Costa, Antonio Costa ಇವರಿಬ್ಬರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಉರ್ಸುಲಾ ವೋನ್ ಡೆ ಲೇಯರ್ ಇದಾರಲ್ಲ, ಇವರು ಯುರೋಪಿಯನ್ ಯೂನಿಯನ್ನ ಕಾರ್ಯಕಾರಿ ನಿರ್ವಾಹಕರು. ಆಂಟೋನಿಯೋ ಕೋಸ್ಟಿ ಕೋಸ್ಟಾ ಯುರೋಪಿಯನ್ ಯೂನಿಯನ್ನ ಅಧ್ಯಕ್ಷರಾಗಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಭಾರತದ ಗಣರಾಜ್ಯಕ್ಕೆ ಗಣರಾಜ್ಯ ದಿನಕ್ಕೆ ಆಗಮಿಸಿದಂತಹ ಮುಖ್ಯ ಅತಿಥಿಗಳು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರು ಬಂದಿದ್ರು ಕೇಳಿದ್ರೆ ಲಾಸ್ಟ್ ಇಯರ್ ಪ್ರಭಾವೋ ಸುಬಿಯಾಂಟೋ. ಪ್ರಭಾವೋ ಸುಬಿಯಾಂಟೋ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಗಣರಾಜ್ಯ ದಿನದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಇವರು ಇಂಡೋನೇಷ್ಯಾದ ಅಧ್ಯಕ್ಷರಾಗಿದ್ದರು. ಇಂಡೋನೇಷ್ಯಾದ ಅಧ್ಯಕ್ಷರು.
ಎರಡು ಸಾವಿರದ ಇಪ್ಪತ್ತಾರರ ಗಣರಾಜ್ಯ ದಿನದ ಥೀಮ್ ಏನಾಗಿತ್ತು? ಪ್ರತಿ ವರ್ಷ ಗಣರಾಜ್ಯ ದಿನ ಮಾಡಿದಾಗಲೂ ಒಂದೊಂದು ಥೀಮ್ ಮೇಲೆ ಗಣರಾಜ್ಯೋತ್ಸವ ಆಚರಿಸಲಾಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತಾರರ ಥೀಮ್ ಏನಾಗಿತ್ತು ಕೇಳಿದ್ರೆ one fifty years of Vande Mataram, Vande Mataram ಗೀತೆಯ ನೂರ ಐವತ್ತನೇ ವರ್ಷದ ಆಚರಣೆಯ ಆಚರಣೆ ಎನ್ನುವಂಥ ಥೀಮ್ನೊಂದಿಗೆ ಎರಡು ಸಾವಿರದ ಇಪ್ಪತ್ತಾರರ ಗಣರಾಜ್ಯ ದಿನವನ್ನು ಆಚರಿಸಲಾಯಿತು. ಸಿ ಆರ್ ಪಿ ಎಫ್ ಪೆರೇಡ್ನ ನಾಯಕತ್ವ ವಹಿಸಿದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಸಿಮ್ರಾನ್ ಬಾಲಾ. ಸಿಮ್ರಾನ್ ಬಾಲಾ ಅವರು ಮೊಟ್ಟ ಮೊದಲ ಬಾರಿಗೆ ಸಿ ಆರ್ ಪಿ ಎಫ್ ಒಂದು ಕಮಾಂಡ್ನ ಪೆರೇಡ್ನಲ್ಲಿ ನಾಯಕತ್ವವನ್ನು, ಲೀಡರ್ಶಿಪ್ಪನ್ನು ವಹಿಸಿದ ಮೊದಲ ಮಹಿಳೆಯಾಗಿ ಆಯ್ಕೆಯಾದರು. ಇವರು ಜಮ್ಮು ಕಾಶ್ಮೀರದವರು ಜಮ್ಮು ಕಾಶ್ಮೀರದವರು ಇವರು. ಹಾಗೆಯೇ ಜಮ್ಮು ಕಾಶ್ಮೀರದ ನೌಶೇರಾ ಜಿಲ್ಲೆಯವರು, ರಾಜೌರಿ ಅಥವಾ ರಾಜೌರಿ ಜಿಲ್ಲೆ ಅಥವಾ ನೌಶೇರಾದವರು. ಭಾರತದಲ್ಲಿ ಮೊದಲ ಗಣರಾಜ್ಯ ದಿನವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. Option A is the right answer. ಭಾರತದಲ್ಲಿ ಮೊದಲ ಗಣರಾಜ್ಯ ದಿನದ ಸಮಾರೋಪ ಸಮಾರಂಭವನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ option D Irwin Stadium. Irwin Stadium ಭಾರತದ ಅಂದಿನ ವೈಸ್ರಾಯ್, ಹಿಂದಿನ ವೈಸ್ರಾಯ್ನ ನೆನಪಿನಲ್ಲಿ ಇರ್ವಿನ್ ಸ್ಟೇಡಿಯಂ ಅನ್ನು ಸ್ಥಾಪನೆ ಮಾಡಲಾಗಿತ್ತು. ಸೊ ಇರ್ವಿನ್ ಸ್ಟೇಡಿಯಂನಲ್ಲಿ ಭಾರತದ ಮೊದಲ ಗಣರಾಜ್ಯ ದಿನದ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಪ್ರಸ್ತುತ ಇದರ ಹೆಸರು ಮೇಜರ್ ಧ್ಯಾನ್ಚಂದ್ ನ್ಯಾಷನಲ್ ಸ್ಟೇಡಿಯಂ ಅಂತೇಳಿ. ಮೇಜರ್ ಧ್ಯಾನ್ಚಂದ್ ನ್ಯಾಷನಲ್ ಸ್ಟೇಡಿಯಂ. ಆಗ ಆಗ ಇದಕ್ಕೆ ಇರ್ವಿನ್ ಸ್ಟೇಡಿಯಂ ಅನ್ನುವಂಥ ಹೆಸರಿತ್ತು. ಗಣರಾಜ್ಯ ದಿನದ ಪೆರೇಡ್ ನಡೆಯುವ ರಾಜಪಥದ ನೂತನ ಹೆಸರೇನು? ಸರಿಯಾದ ಉತ್ತರ Kartavya Path. Option A is the right answer, Kartavya Path. ನೋಡಿ ಸಾವಿರದ ಒಂಬೈನೂರ ನೋಡಿ ಈ ಕರ್ತವ್ಯ ಪಥ ಇದೆಯಲ್ಲ, ಕರ್ತವ್ಯ ಪಥ ಪ್ರಮುಖವಾಗಿ ರಾಜಭವ ರಾಷ್ಟ್ರಪತಿ ಭವನದಿಂದ, ಕರ್ತವ್ಯ ಪಥ ಏನು ಕೇಳಿದ್ರೆ ರಾಷ್ಟ್ರಪತಿ ಭವನದಿಂದ ಇಂಡಿಯಾ ಗೇಟ್ವರೆಗಿನ ದಾರಿ, ಇಂಡಿಯಾ ಗೇಟ್ ವರೆಗಿನ ರಸ್ತೆಗೆ ರಾಜ್ಪಥ ಅಂತ ಕರಿತಾ ಇದ್ರು. ಇದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕರ್ತವ್ಯ ಪಥ ಅಂತೇಳಿ ಹೆಸರನ್ನು ಬದಲಾಯಿಸಿದರು. ಎರಡು ಸಾವಿರದ ಇಪ್ಪತ್ತಾರರ ಗಣರಾಜ್ಯ ದಿನದಂದು ಎಷ್ಟು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಟ್ಯಾಬ್ಲೋವನ್ನು ಬಿತ್ತರಿಸಲಾಯಿತು? ಟ್ಯಾಬ್ಲೋ. ಸೊ ಸರಿಯಾದ ಉತ್ತರ ಹದಿನೇಳು ಟ್ಯಾಬ್ಲೋವನ್ನು ಬಿತ್ತರಿಸಲಾಯಿತು. ಎರಡು ಸಾವಿರದ ಇಪ್ಪತ್ತಾರರ ಗಣರಾಜ್ಯ ದಿನದಂದು ಎಷ್ಟು ಸಚಿವಾಲಯಗಳ ಟ್ಯಾಬ್ಲೋ ಬಿತ್ ಬಿತ್ತರಿಸಲಾಯಿತು ಮಿನಿಸ್ಟ್ರಿಗಳಂದು?
ಸರಿಯಾದ ಉತ್ತರ ಹದಿಮೂರು ಮಿನಿಸ್ಟ್ರಿಗಳ ಟ್ಯಾಬ್ಲೋವನ್ನು ಬಿತ್ತರಿಸಲಾಯಿತು. ಗಣರಾಜ್ಯ ದಿನಾಚರಣೆಗಳಿಗೆ ಭಾರತವು ಎಷ್ಟು ವರ್ಷ ಅತಿಥಿಗಳನ್ನು ಆಹ್ವಾನಿಸಿಲ್ಲ? ಸರಿಯಾದ ಉತ್ತರ ಐದು ವರ್ಷ ಆಹ್ವಾನಿಸಿಲ್ಲ, ಫೈವ್ ಟೈಮ್ಸ್ ಆಹ್ವಾನಿಸಿಲ್ಲ. ಯಾವ್ಯಾವ ಕೇಳಿದ್ರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ, ಹಾಗೆಯೇ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ, ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗಣರಾಜ್ಯ ದಿನಕ್ಕೆ ಅತಿಥಿಗಳು ಆಗಮಿಸಿರಲಿಲ್ಲ, ನಾವು ಆಹ್ವಾನಿಸಿರಲಿಲ್ಲ. ಈ ಕೆಳಗಿನ ಯಾವ ವರ್ಷದಲ್ಲಿ ಭಾರತವು ಆಸಿಯಾನ್ ಸದಸ್ಯ ರಾಷ್ಟ್ರದ ಹತ್ತು ಜನ ಪ್ರಮುಖರನ್ನ ಗಣರಾಜ್ಯದ ಮುಖ್ಯ ಅತಿಥಿಗಳನ್ನಾಗಿ ಆಹ್ವಾನಿಸಿದ್ವಿ? ಸರಿಯಾದ ಉತ್ತರ ಎರಡು ಸಾವಿರದ ಹದಿನೆಂಟರಲ್ಲಿ. Option D is the right answer. ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾಗವಹಿಸಿದ ಭಾರತದ ಸರ್ವೋಚ್ಚ ರ್ಯಾಂಕ್ನ ಸೈನ್ಯ ಅಧಿಕಾರಿ ಯಾರು? ಸರ್ವೋಚ್ಚ ರ್ಯಾಂಕ್ನ ಸೈನ್ಯ ಅಧಿಕಾರಿ ಯಾರು? ಸರಿಯಾದ ಉತ್ತರ C D S. C D S ಅಂದರೆ Chief of Defence Staff. Chief of Defence Staff. ಪ್ರಸ್ತುತ ಭಾರತದ ಸಿ ಡಿ ಎಸ್ ಯಾರು ಕೇಳಿದ್ರೆ ಅನಿಲ್ ಚೌಹಾನ್. ಅನಿಲ್ ಚೌಹಾನ್ ಪ್ರಸ್ತುತ ಭಾರತದ ಸಿ ಡಿ ಎಸ್. ಇವರು ಬಿಪಿನ್ ರಾವತ್ ಅವರ ನಂತರ ನಂತರ ಭಾರತಕ್ಕೆ ಸಿ ಡಿ ಎಸ್ ಆಗಿ ಆಯ್ಕೆಯಾದರು. ಬಿಪಿನ್ ರಾವತ್ ಭಾರತದ ಮೊದಲ ಸಿ ಡಿ ಎಸ್ ಮತ್ತು ಅನಿಲ್ ಚೌಹಾನ್ ಭಾರತದ ಎರಡನೇ ಸಿ ಡಿ ಎಸ್. ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಹಾರಿಸಲಾಗುವ ಇಪ್ಪತ್ತೊಂದು ಗನ್ ಶಾಟ್ ಸೆಲ್ಯೂಟ್ ಇರುತ್ತಲ್ಲ, ಇದರ ಅರ್ಥವೇನು? ಸರಿಯಾದ ಉತ್ತರ ಮಿಲಿಟರಿ ಸಂಪ್ರದಾಯದಂತೆ ರಾಷ್ಟ್ರಪತಿಗಳಿಗೆ ಗೌರವವನ್ನು ಸೂಚಿಸುವುದು. Option C is the right answer. ಗಣರಾಜ್ಯೋತ್ಸವ ಪೆರೇಡ್ನ ಬೀಟಿಂಗ್ ರಿಟ್ರೀಟ್ ಇದರ ಅರ್ಥವೇನು? ಬೀಟಿಂಗ್ ರಿಟ್ರೀಟ್ನ ಅರ್ಥ ಏನು ಕೇಳಿದ್ರೆ ಗಣರಾಜ್ಯ ದಿನದ ಅಂತಿಮ ಆಚರಣೆ. Option D is the right answer. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ಬಂದಾಗ ಯಾವ ಬ್ರಿಟಿಷ್ ಕಾಯ್ದೆಯ ಬದಲಾಗಿ ಬಂದಿತ್ತು? ಅಂದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ಬಂದಾಗ ಆ ಹಿಂದೆ ಭಾರತದಲ್ಲಿದ್ದ ಕಾನೂನು ಯಾವ ಕಾಯ್ದೆಯದು ಕೇಳಿದರೆ ಸರಿಯಾದ ಉತ್ತರ ಭಾರತ ಸರ್ಕಾರ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದು. ಭಾರತಕ್ಕೆ ಗಣರಾಜ್ಯ ಬರುವವರೆಗೆ, ಸಂವಿಧಾನ ಜಾರಿಗೆ ಬರುವವರೆಗೆ nineteen thirty five India Government Act ಭಾರತದಲ್ಲಿ ಜಾರಿಯಲ್ಲಿತ್ತು. ಸಂವಿಧಾನ ಜಾರಿಗೆ ಬಂದ ಮೇಲೆ ಇದನ್ನು ಚೇಂಜ್ ಮಾಡಿದ್ವಿ. ಈ ಕೆಳಗಿನ ಯಾವ ಎರಡು ವರ್ಷದಲ್ಲಿ ಸತತವಾಗಿ ಗಣರಾಜ್ಯ ದಿನದ ಸಲುವಾಗಿ ಯಾವುದೇ ಮುಖ್ಯ ಅತಿಥಿಗಳು ಭಾಗವಹಿಸಿರಲಿಲ್ಲ? ಸರಿಯಾದ ಉತ್ತರ ಎರಡು ಸಾವಿರದ ಹದಿನೆಂಟು ಮತ್ತು ಸಾರಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು. ಯಾಕೆ ಕೇಳಿದ್ರೆ ಕೋವಿಡ್ ಪ್ಯಾಂಡಮಿಕ್ನ ಕಾರಣಕ್ಕೋಸ್ಕರ.
ಕೇಂದ್ರ ಸರ್ಕಾರ ಜನವರಿ ಇಪ್ಪತ್ನಾಲ್ಕರ ಬದಲಿಗೆ ಗಣರಾಜ್ಯ ದಿನದ ಆಚರಣೆಯ ಪ್ರಾರಂಭವನ್ನು ಯಾವ ದಿನದಿಂದ ಪ್ರಾರಂಭಿಸಿತು? ಸರಿಯಾದ ಉತ್ತರ ಜನವರಿ ಇಪ್ಪತ್ತ್ಮೂರರಿಂದ ಪ್ರಾರಂಭ ಮಾಡ್ತು. ಯಾಕಂದರೆ ಜನವರಿ ಇಪ್ಪತ್ತ್ಮೂರರಿಂದ ಯಾಕೆ ಶುರು ಮಾಡಿದ್ರು ಕೇಳಿದ್ರೆ, ಒನ್ ಡೇ ಬಿಫೋರ್ ಇನ್ನು ಭಾರತದಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿ ಅಂದರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್, ನೇತಾಜಿಯವರ ಒಂದು ಜನ್ಮ ದಿನಾಚರಣೆ ನೆನಪಿಗೆ ಪರಾಕ್ರಮ ದಿವಸ ಅಂತ ನಾವು ಕರಿತೀವಿ. ನೇತಾಜಿಯವರ ಜನ್ಮದಿನ. ಈ ಜನ್ಮದಿನದ ನೆನಪಿಗಾಗಿ ಗಣರಾಜ್ಯ ದಿನಾಚರಣೆಯ ಭಾಗವಾಗಿ ಇದು ಇರಲಿ ಅನ್ನೋ ಕಾರಣಕ್ಕೆ ಜನವರಿ ಇಪ್ಪತ್ತ್ಮೂರರಿಂದಲೇ ಗಣರಾಜ್ಯೋತ್ಸವದ ಉತ್ಸವಗಳು, ಆಚರಣೆಗಳು ಪ್ರಾರಂಭ ಆಗ್ತವೆ. ಭಾರತ ಸಂವಿಧಾನ ಅಂಗೀಕಾರ ಮಾಡಿದ ದಿನ ಯಾವುದು? ಸರಿಯಾದ ಉತ್ತರ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. Option A is the right answer. Bharat ಸಂವಿಧಾನ ರಚನೆಗೆ ತೆಗೆದುಕೊಂಡ ಅವಧಿ ಎಷ್ಟು? ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಸುದೀರ್ಘ ಕಾಲವನ್ನು ತೆಗೆದುಕೊಂಡು ಭಾರತಕ್ಕೆ ಸಂವಿಧಾನ ರಚನೆ ಮಾಡಲಾಯಿತು. ಗಣರಾಜ್ಯ ದಿನದಂದು ಭಾರತದ ಧ್ವಜಾರೋಹಣ ಮಾಡುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿಗಳು. ಸ್ವಾತಂತ್ರ್ಯ ದಿನಾಚರಣೆಯ ದಿನ ದಿನಾಚರಣೆಯ ದಿನ ಧ್ವಜಾರೋಹಣ ಮಾಡುವುದು ಯಾರು ಕೇಳಿದ್ರೆ ಪ್ರಧಾನಮಂತ್ರಿಗಳು. ಗಣರಾಜ್ಯ ದಿನದ ಧ್ವಜಾರೋಹಣ ಮಾಡೋದು ರಾಷ್ಟ್ರಪತಿಗಳು. ಭಾರತ ಗಣತಂತ್ರ ವ್ಯವಸ್ಥೆಯನ್ನು ಯಾವ ದೇಶದ ಸಂವಿಧಾನದಿಂದ ಆಯ್ದುಕೊಳ್ಳಲಾಗಿದೆ? ಸರಿಯಾದ ಉತ್ತರ ಫ್ರಾನ್ಸ್ನ ಸಂವಿಧಾನದಿಂದ ಆಯ್ದುಕೊಳ್ಳಲಾಗಿದೆ. Option C is the right answer. ಭಾರತದ ಮೊದಲ ಗಣರಾಜ್ಯ ದಿನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಸುಕಾರ್ಣೋ. ಸುಕಾರ್ಣೋ ಇದರಲ್ಲ ಅಂದಿನ ಇಂಡೋನೇಷ್ಯಾದ ಅಧ್ಯಕ್ಷರು. ಯಾವ ವರ್ಷ ಮೊಟ್ಟ ಮೊದಲ ಬಾರಿಗೆ ರಾಜಪಥದಲ್ಲಿ ರಿಪಬ್ಲಿಕ್ ಡೇ ಪೆರೇಡ್ ಅನ್ನು ನಡೆಸಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. Option B is the right answer. Republic Day ಪೆರೇಡ್ನಲ್ಲಿ ರಾಷ್ಟ್ರಗೀತೆಯನ್ನು ಎಷ್ಟು ಸಾರಿ ಹಾಡಲಾಗುತ್ತೆ? ಸರಿಯಾದ ಉತ್ತರ ಎರಡು ಸಾರಿ. ಒಂದು ರಿಪಬ್ಲಿಕ್ ಡೇ ಪೆರೇಡ್ ಪ್ರಾರಂಭ ಆದಾಗ, ಇನ್ನೊಂದು ರಿಪಬ್ಲಿಕ್ ಡೇ ಪೆರೇಡ್ ಮುಕ್ತಾಯ ಆಗುವಾಗ. ಈ ಕೆಳಗಿನ ಯಾವ ದಿನದಂದು ರಾಷ್ಟ್ರೀಯ ಧ್ವಜ ದಿವಸವನ್ನು ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ಜುಲೈ ಇಪ್ಪತ್ತೆರಡು. ಯಾಕಂದರೆ ಭಾರತದ ರಾಷ್ಟ್ರಧ್ವಜವನ್ನು ಅಂಗೀಕಾರ ಮಾಡಿಕೊಂಡಿದ್ದು ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು. ಹಾಗಾಗಿ ಪ್ರತಿ ವರ್ಷ ಜುಲೈ ಇಪ್ಪತ್ತೆರಡರಂದು ರಾಷ್ಟ್ರೀಯ ಧ್ವಜ ದಿವಸ, ನ್ಯಾಷನಲ್ ಫ್ಲಾಗ್ ಡೇಯನ್ನು ಆಚರಿಸಲಾಗುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಭಾರತದ ಸಂವಿಧಾನದ ರಚನೆಗಾಗಿ ಎಷ್ಟು ಸಮಿತಿಗಳನ್ನು ರಚಿಸಲಾಗಿತ್ತು? ಆಪ್ಷನ್ಸ್ ಈ ರೀತಿ ಇದೆ: ಹನ್ನೊಂದು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತೆರಡು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.